ಚಂದು.
ಅನುಬಂಧ ಸಿಲ್ಕ್.
ಅದು ನನ್ನ ಸ್ಕೂಲ್ ಫ್ರೆಂಡ್.
ಇಂದ್ರಮ್ಮ ಅವ್ರದ್ದು.
ಓ ಅಮ್ಮ.
ಒಂದ್ರಲ್ಲಿ ಯಾಮಾರ್ಬಿಟ್ಟೆ ನಾನು. ನನ್ನ ಸಬ್ಸ್ಕ್ರೈಬರ್. ನ್ಯಾಯವಾಗಿ ತಗೊಬಿಟ್ಟೆ ಇದನ್ನ.
ಓ, ಇದು ಮುಂದ್ಗಡೆ.
ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಮ್ಮನೆ ಗೃಹ ಪ್ರವೇಶಕ್ಕೆ ಬಂದಿರುವಂಥ ಗಿಫ್ಟ್ಗಳ unboxing ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಅಲ್ವಾ? ತುಂಬ ದಿನ ಆಯಿತು, ಈಗ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲದೆ ನಮ್ಮನೆ ಫಂಕ್ಷನ್ ಮುಗಿದಿದ್ದ ಅದೇ ದಿನ ರಾತ್ರಿನೇ ಗಿಫ್ಟ್ ಎಲ್ಲ unboxing ಮಾಡಿದ್ದು. ಯಾಕೆಂದರೆ ನನ್ನ ತಂಗಿ, ತಮ್ಮ, ನನ್ನ ಕಸಿನ್ಸ್ ಎಲ್ಲ ಇದ್ರಲ್ವ, ಅವರೆಲ್ಲರೂ ನಾಳೆ ನಾವು ಹೊರಟ್ಬಿಡ್ತೀವಿ, ಇವತ್ತೇ ನೋಡೋಣ ಏನೇನು ಗಿಫ್ಟ್ ಬಂದಿದೆ ಅಂತೆಲ್ಲ ಕೇಳ್ತಾಯಿದ್ರು. ಹಾಗಾಗಿ ಅವತ್ತು ರಾತ್ರಿನೇ ಕೂತ್ಕೊಂಡು ಎಲ್ಲರೂ ನೋಡ್ತಾ ಇದ್ವಿ. ಎಲ್ಲರೂ ಫುಲ್ಲು ಟಯರ್ಡ್ ಆಗಿದ್ದೀವಿ, ತುಂಬ ಡಲ್ ಆಗಿದ್ದೀವಿ. ಆದರೂ ತುಂಬ ಒಂದು ರೀತಿ ಖುಷಿಯಿಂದ ಜೋಶಿಂದನೇ ಗಿಫ್ಟ್ ಎಲ್ಲ unboxing ಮಾಡ್ತಾಯಿದ್ದೀವಿ. ತುಂಬ ತುಂಬ ಇಷ್ಟ ಆಯಿತು.
ಕೆಳಗಡೆ ಮನೆಗೆ ಹಾಕೊಂಡು.
ಅಮ್ಮಿ ಪರವಾಗಿಲ್ಲ, ನಮ್ಮನೆ ಕೊಡು.
ಇವ್ರು ನನ್ನ ಸಬ್ಸ್ಕ್ರೈಬರ್, ಕೊಳ್ಳೇಗಾಲದಲ್ಲಿರೋದು. ಅವ್ರ ಫ್ಯಾಮಿಲಿ ಫುಲ್ಲು ಬಂದಿದ್ದರು. ತುಂಬಾ ಖುಷಿ ಆಯಿತು ಅವ್ರನ್ನೆಲ್ಲರನ್ನೂ ನೋಡಿ. ಅವ್ರ ತಂಗಿ, ಅವ್ರ ಚಿಕ್ಕಮ್ಮ, ಯಜಮಾನ್ರು, ಇಬ್ಬರು ಮಕ್ಕಳು, ತುಂಬ ತುಂಬ ಖುಷಿ ಆಯಿತು. ಅಷ್ಟು ದೂರದಿಂದ ಬಂದು ಇಷ್ಟು ಒಳ್ಳೆ ಬೆಲೆ ಬಾಳುವಂಥ ಗಿಫ್ಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ವಿಟೇಷನ್ ಕೊಡೋದಕ್ಕೆ ಅಂತ ಅವ್ರ ಮನೆಗೆ ಹೋದಾಗಲೂ ಕೂಡ ನನಗೆ ಸೀರೆ ಎಲ್ಲ ಕೊಟ್ಟು, ಕುಂಕುಮ ಕೊಟ್ಟು, ತಾಂಬೂಲ ಕೊಟ್ಟು ಅಷ್ಟು ಚೆನ್ನಾಗಿ ಉಪಚಾರ ಮಾಡಿ ಕಳಿಸಿದ್ರು. ಎಷ್ಟು ಖುಷಿ ಆಗುತ್ತೆ ಅವು.
ಕಾಮಾಕ್ಷಿ ದೀಪ.
ಓ, ಬೆಳ್ಳಿ ಇನ್ನೊಂದು ಗೊತ್ತಾ?
ಮೊದಲನೇ ಸಲ ಶಿಂಷಾ ಮಾರಮ್ಮ ದೇವಸ್ಥಾನದಲ್ಲಿ ಅವರು ನನ್ನನ್ನು ಭೇಟಿ ಮಾಡಿದ್ದು. ಅಲ್ಲಿಂದ ನಮ್ಮದು ಫೋನ್ ಕಾಂಟ್ಯಾಕ್ಟ್ ಎಲ್ಲ ಇತ್ತು. ಹಾಗಾಗಿ ಫೋನ್ ಮುಖಾಂತರ ಅವ್ರ ಅಡ್ರೆಸ್ ತಿಳ್ಕೊಂಡು ಊರಿಗೆ ಹೋಗಿ ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ವಿ. ಆ ಒಂದು ವಿಶ್ವಾಸಕ್ಕೆ ಅಷ್ಟು ದೂರದಿಂದ ಬಂದಿದ್ದಾರೆ. ನಿಜಕ್ಕೂ ಗಿಫ್ಟ್ ಅಂತೂ ತುಂಬಾ ಇಷ್ಟ ಆಯಿತು. ಬೆಳ್ಳಿ ಕಾಮಾಕ್ಷಿ ದೀಪ ಕೊಟ್ಟಿದ್ದಾರೆ. ಎಷ್ಟೋ ಸಲ ನಮಗೆ ತುಂಬ ಬೇಕಾಗಿರೋರೇ ಮನೆಗೆ ಹೋದರೆ ಒಂದು ಗ್ಲಾಸ್ ನೀರು ಕೊಡೋದಿಲ್ಲ, ಹಾಗೆ ಕಳಿಸ್ತಾರೆ. ಆದರೆ ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿಕೊಂಡು ಇಷ್ಟರ ಮಟ್ಟಿಗೆ ಒಂದು ವಿಶ್ವಾಸ ಬೆಳೆಯುತ್ತೆ, ಸ್ನೇಹ ಬೆಳೆಯುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. Thank you so much ವಸಂತ ಅವರೇ, ನಿಮ್ಮ ಗಿಫ್ಟ್ ಅಂತೂ ತುಂಬ ಇಷ್ಟ ಆಯಿತು. ಇದೇ ರೀತಿ ಕಾಮಾಕ್ಷಿ ದೀಪ ನನ್ನ ಇನ್ನೊಬ್ಬರು ಫ್ರೆಂಡ್ ಕೂಡ ಕೊಟ್ಟಿದ್ದಾರೆ, ಸಂಗೀತ ಅಂತ ನನ್ನ ಕ್ಲೋಸ್ ಫ್ರೆಂಡು. ಎರಡು ಕಾಮಾಕ್ಷಿ ದೀಪ ಸಿಕ್ಕಿದ್ದು ನನಗೆ ತುಂಬಾ ಖುಷಿಯಾಯಿತು.
ಗಣೇಶ.
ನಮ್ಮ ಮನೇಲಿ ಐತೆ ಒಂದು.
ನಿಮ್ಮ ಫ್ರೆಂಡ್ಗಳು, ನೀವು ಶಿಲ್ಪ KV school friend ಅಂತ ಹಾಕವ್ರೆ.
ಅಲ್ಲ, ಇವನ್ ಫ್ರೆಂಡ್ಶಿಪ್.
ಮತ್ತೆ ಇದೇ ಸ್ಕೂಲ್ ಫ್ರೆಂಡ್?
ಅದ್ ನನ್ನ ಸ್ಕೂಲ್ ಫ್ರೆಂಡ್.
ನಿಮ್ ಸ್ಕೂಲ್?
ಶೋಭಾ ಅಂತ ಹಾಕ್ಬಿಡು ಮಮ್ಮಿ ಇಲ್ಲಾಂದ್ರೆ.
ಇದೇ ಹೆಸರು?
ಭೂಮಿಕಾ, ಸ್ನೇಹನ್ ಫ್ರೆಂಡ್.
ಸ್ನೇಹನ್ ಫ್ರೆಂಡ್ ಭೂಮಿಕಾ. ಹ್ಞೂ, ಪಾಪ ಹುಡುಗಿ ಲಾಸ್ಟಲ್ಲಿ ಬಂತು, ಫೋಟೋದೊಂದು ಇರಲಿಲ್ಲ ಬೇರೆ. ಅವಳಾಗ್ಲೇ ಫೋನ್ ಮಾಡಿ ಕೇಳೋಳೆ.
ಗಣೇಶ್.
ಗಣೇಶ ನಮ್ಮನೆ.
ನಮ್ಮ ಎಲ್ಲ ಬಂದೈತೆ.
ಮಮ್ಮಿ, ತೋರಿಸಿ ಈ ಕಡೆ.
ಇದೇನ್ ಕನ್ನಡ?
ಇಷ್ಟ ಆಯ್ತು, ಚೆನ್ನಾಗಿದೆ.
ಭಾಗ್ಯಕ್ಕೆ ಕಾಮಧೇನು ಕ್ಷೇತ್ರ, ವಡ್ರಳ್ಳಿ.
ಇರಕ.
ಭಟ್ರಳ್ಳಿ.
ವಡ್ರಳ್ಳಿ, ವಡ್ರಳ್ಳಿ.
ಗಣೇಶ.
ಅದೇ ರಾಘವೇಂದ್ರ ಸ್ವಾಮಿ ಮಠ ಇದೆಯಲ್ಲ.
ಇದು ನೇತಾಕ್ಬೋದು ಇದು.
ಲೀಪ್ ಗಣೇಶ.
ಅರಳಿ ಎಲೆ.
ಅರಳಿ ಅಲ್ಲ, ಲೀಪ್ ಗಣೇಶ.
ಚೆನ್ನಾಗೈತೆ.
ಸೂಪರ್.
ಬಾಲಗಣಪ.
ರೇವಣ್ಣ.
ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿದೆ. ಅದು ಮಲಗೈತೆ.
ಚೆನ್ನಾಗಿದೆ. ಆಯ್ತಣ್ಣ?
ಅಲ್ಲಿ ಇಟ್ಟು ಚೆನ್ನಾಗಿರುತ್ತೆ, ಒಳ್ಳೆ ಚೆನ್ನಾಗೈತೆ.
ಇಲ್ಲ, ಇರು. ಇಲ್ಲಿ ಈ ವಿಡಿಯೋನ ಕಳಿಸ್ಬಿಡ. ಪೂರ್ತಿ ಫ್ರೆಂಡ್ ಎಲ್ಲ ಹಾಕು. ನಮ್ಮನೆಗೆ ಏನ್ ಕೊಟ್ಟಿದ್ಯಾ? ಫೋಟೋ ಫ್ರೇಮ್ ಕೊಟ್ಟಿದ್ಯಾ? ಬುದ್ಧನ ಪೂರ್ತಿ ಫ್ರೆಂಡ್. ಒಳ್ಳೆ ಹುಡುಗಿರಿ ಕಂಡಳ ಫ್ರೆಂಡ್ಶಿಪ್.
ಹುಡುಗ ಅದು.
ಅವಳ ಬಾಗಿ ನೋಡು, ಅದು ಬೆಳಿಗ್ಗೆ.
ರಜಿತ್ ಫ್ರೆಂಡ್ಸ್.
ಎಲ್ಲ.
ರಿತುಜಾ ಅಂಡ್ ಫ್ರೆಂಡ್ಸ್.
ತೋರ್ಸಂಗೆ.
ಹೊಸ ಮನೆ ಗಣೇಶ
ರಿತುಜಾ and friends ಇಂದ.
ನನ್ನ ಫ್ರೆಂಡ್.
ರಿತುಜ ಯಾಕೆ ಏನಂತ? ರಿತುಜ ಅಂಡ್ ಫ್ರೆಂಡ್ಸಾ?
ಹಾ, ನನ್ನ friend mummy.
Ganesha.
It's also Buddha, I think so. ಅದು ಬಂದವ್ರು ನೋಡಿ ಹಿಂದ್ಗಡೆ ಇಲ್ಲಿ. ಬುದ್ಧ.
ಒಳಗಡೆ ಬೇರೆ ಇದ್ರೆ.
ಪ್ರೇಮ್ ಬುದ್ಧ.
ಸೂಪರ್ ಆಗಿದೆ ಬಿಡು ಡೈಮಂಡ್. ನಮ್ಮ ಮನೆ ಗಣಪ ಬಂದವ್ರೆ ಅದು.
ಈ ತರ ನಮ್ಮ ಮನೆ.
ನನ್
ಇದು
ಸೂಪರ್.
ಮಾಲಾ ಸತೀಶ್ ಏಡಿ.
ಮಾಲಾ.
Gautam and friend.
ಹಾ?
Gautam and Friends.
Gautam and friends. ಏನ್ ಎರಡು ಕಡೆ ಸೇರ್ಕೊಬಿಟ್ಟವನ?
ಇಲ್ಲ, ಇವಂದೇ.
ಈ ಗೌತಮ್ ಬೇರೆನಾ?
ಬುದ್ಧ ಅದು, ಗುಂಡ ಅಲ್ಲ. ಬುದ್ಧ ಬಂಗಾರಿ ಅದು.
ನಮ್ಮ ಮನೆ ಈ ಥರ ಚಿಕ್ಕದು.
ಗುಂಡ.
ಚೆನ್ನಾಗಿ ಇಷ್ಟ ಆಯ್ತು.
ವಸಂತ ದುಂಡೇಗೌಡ.
KB Agrahara.
Colour Buddha.
ಏ, ಆಮೇಲೆ ಲೈಟ್ ಆಫ್ ಮಾಡಿದಾಗ ನಾನು.
ಎಲ್ಲ ಲೈಟ್ ಆಫ್ ಮಾಡ್ಬಿಡಿ.
ಅನುಬಂಧ ಸಿಲ್ಕ್. ಅಣ್ಣ, ಅನುಬಂಧ ಸಿಲ್ಕ್ಸ್ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅನುಬಂಧ, ಹಾ, ಹೌದಕ್ಕ, ಕಾಣಿಸುತ್ತೆ ಕತ್ಲೆಯಲ್ಲಿ ಮುಖ. ರೇಡಿಯಂ ಗಣೇಶ.
ಚಂದ್ರಶೇಖರ್.
ರೇಡಿಯಂ ಬುದ್ಧ, ರೇಡಿಯಂ ಗುಂಡ.
ಚಂದ್ರಶೇಖರ್ ಅಂತ ಹಾಕೋಣ.
ಹಾ, ಚಂದು.
ಅನುಬಂಧ ಸಿಲ್ಕ್ ಅವರು ಬಂದಿದ್ರಾ?
ಆಕ್ಚುಲಿ ನಿಮ್ಮ ಮದ್ವೆ.
ಗಣೇಶ ಬೇಜಾನ್ ಬರ್ತಾವ್ರೆ.
ಅದು ವಿಘ್ನ ವಿನಾಯಕ.
ಗ್ರೂಪ್.
ಶಾ ಅಬ್ದುಲ್ಲ, ಅಬ್ದುಲ್.
ಅಬುಲ್, ಅಬ್ದುಲ್ ಅಲ್ಲ, ಅಬುಲ್.
ಅಬುಲ್.
ಇಂದ್ರಮ್ಮ.
ಏನು ಪರ್ಫ್ಯೂಮ್?
ಒಳಗಡೆ ಫ್ಲವರ್ಸ್ ಇದೆ, ಫ್ಲವರ್ಸ್ ಇರುತ್ತೆ.
ಆವೈತೆ ನೋಡ್ರ ಅವ್ರು.
ಅತ್ತರ್ ಇದು, ಅತ್ತರ್ ಇದು.
ಅತ್ತರ್ ಸ್ಮೆಲ್ ಬರುತ್ತೆ.
ಹ್ಮ್ ಹ್ಮ್.
ಚೆನ್ನಾಗೈತಲ್ಲ ಸ್ಮೆಲ್, ಬರ್ತೈತೆ ನನಗೆ ಇಲ್ಲಿ. ತುಂಬಾ ಚೆನ್ನಾಗಿದೆ.
ಏನೆಲ್ಲ ಟ್ರಯಲ್ ಮಾಡ್ತಿದ್ದೀರಾ? ಬರ್ತೈತೆ, ಬರ್ತೈತೆ.
ಹಾ?
ಇಂದ್ರಮ್ಮ ಅವ್ರದ್ದು.
ಓ ಅಮ್ಮ.
ಟೆರೆಸ್ ಗಾರ್ಡನ್ ಆ್ಯಂಡ್ ರೆಸಿಪಿ ಚಾನಲ್ನವರು ಇಂದ್ರಮ್ಮ ಯಾರು ಗೊತ್ತಿಲ್ಲ ಹೇಳಿ? ನಿಮಗೆಲ್ರಿಗೂ ಗೊತ್ತು. ಅಮ್ಮ ಮತ್ತು ಅವರ ಅಳಿಯ ನಮ್ಮನೆ ಗೃಹ ಪ್ರವೇಶದ ಫಂಕ್ಷನಿಗೆ ಬಂದಿದ್ದರು. ಬಾಕ್ಸು ತುಂಬಾ ಭಾರ ಇತ್ತು. ನಾನು ಅದನ್ನು ನೋಡಿದಾಗ ಏನೋ ಗಿಡನೇ ತಂದಿರ್ತಾರೆ ಅಂತ ಅಂದ್ಕೊಂಡಿದ್ವಿ ಎಲ್ಲರೂ ಕೂಡ. ಆಲ್ಮೋಸ್ಟ್ ನಾವೆಲ್ಲರೂ ಅದೇ ಗೆಸ್ ಮಾಡಿದ್ವಿ. ಆದರೆ ಬಾಕ್ಸ್ ಓಪನ್ ಮಾಡಿದಾಗ ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. ನಿಜಕ್ಕೂ ನಿಮ್ಮ ಗಿಫ್ಟ್ ತುಂಬಾ ಇಷ್ಟ ಆಯಿತು. Thank you so much ಅಮ್ಮ.
ಇದೇನು ಇಷ್ಟವೇ?
ನಾಲ್ಕೈದು ಇಷ್ಟೊಂದು ಗಿಫ್ಟ್.
ಒಂದೊಂದು ಒಂದೊಂದಾಗಿ ಓಪನ್ ಮಾಡಿ ತೋರಿಸಿ. ಇರಿ ಇರಿ, ಒಂದು ನಿಮಿಷ. ಅದ್ರ ರಿಯಾಕ್ಷನ್ ಬಂತಲ್ಲ.
ಓ ಮೈ ಗಾಡ್.
ಯಾರು ಕೊಟ್ಟಿರೋದು?
ಇಂದ್ರಮ್ಮ ಸಬ್ಸ್ಕ್ರೈಬರ್ ಅಲ್ಲ, ಅವರು ಯೂಟ್ಯೂಬರೇ.
ಯಾರ ಬ್ಲಾಗ್ ಮಾಡ್ತೀನಿ ಅಂತಾರಲ್ಲ ಅವರ? ಅಲ್ಲ, ಅವರ ಯಾರ?
ಇಷ್ಟು ಎತ್ಕೊ ಬಂದವರಲ್ಲ.
ಗಿಡ ಇಟ್ಟಿರ್ತಾರೆ ಒಳಗಡೆ. ಏ ಹುಷಾರು, ಅದು ಓಪನ್ ಆಗಿದೆ.
ಇದೇನು ಹೆಸರು ಹಾಕಿಲ್ಲ ಇದ್ರಲ್ಲಿ? ಭೂಮಿಕಾ.
ಹೆಸರು ಹಾಕಿಲ್ಲ, ನೀನ್ ಹೆಸರು ಬರ್ದ್ಬಿಟ್ಟಾಗ.
ಅದು ಓಪನ್ ಆಗಿದೆ.
ಬಿಡು ಬಿಡು.
ನ್ಯೂಸ್ ಪೇಪರ್ ಫ್ರೀಯಾಗಿ.
ಚಾಕು ತಗೊಳ್ಳೋ.
ಅವೆಲ್ಲ ಕುತ್ಕೊಂಡು ಹುಡುಕ್ತಿದ್ವಿ ನಾನು ಪಾವನ ಎಲ್ಲ.
ಸೆರಾಮಿಕ್.
ಇಲ್ಲ, ಸೆರಾಮಿಕ್.
ಬಿಸ್ಕೆಟ್.
ಸಾಲ್ಟ್ ಇರ್ಬೇಕು.
ಪೆಪ್ಪರ್, ಇದು ಪೆಪ್ಪರ್.
ನೈಸ್.
ಇದು
ಬೇಡ.
ಸ್ಪೂನ್.
Soup spoon.
ಅದೇ ಅಷ್ಟೊಂದು ಸ್ಪೂನ್.
ಅಂದ್ರೆ ಅವೆಲ್ಲ ಕೊಟ್ಟಿದ್ದು ಅದು ಬೌಲ್ ಕೊಟ್ಟಿದ್ದು ಸೂಪ್ ಸೂಪ್ ಅದು.
ಮಾಡ್ತಾವ್ರೆ, ಅವ್ರ ಮುಖ ನೀನು ಕಾಣಿಸ್ತಾ ಇಲ್ಲ, ನಮಗ್ ಕಾಣಿಸ್ತಾ ಇದೆ.
ಇದು ನೋಡಿ ಜಾಮೂನ್ ಬೌಲ್.
ಹಾ, ಇದು ಜಾಮೂನ್.
ಅವೆಲ್ಲ ಕೊಟ್ಟಿದ್ದು ಸೂಪ್ ಬೌಲ್ ಅದು.
ಎಷ್ಟಿದು? ಎರಡೆರಡ? ಆರಾರು.
ಆರು ಜನಕ್ಕೆ ಐತೆ.
ಇದು ಓಪನ್ ಇದೆ.
ಅದು ಒಂದು.
ಪ್ಲೇಟ್ಸ್ ಅನ್ಸುತ್ತಲ್ಲ?
ಅದೆರಡು ಪ್ಲೇಟ್ಸ್.
Plate plate.
ಮೂರ್ ಮೂರ್ ಇದೆ.
ನಾನು ಅದನ್ನೇ ಅಂದಿದ್ದು, ಅವತ್ತೆಲ್ಲ ಕುತ್ಕೊಂಡು ನೋಡ್ತಿದ್ವಿ.
ತಟ್ಟೆ.
ಡೈನಿಂಗ್ ಟೇಬಲ್ ಹಂಗೆ ತಿನ್ನೋದು ಕೈಯಲ್ಲಿ.
ಬ್ಯೂಟಿಫುಲ್ ಆಗಿರುವಂಥ ಡಿನ್ನರ್ ಸೆಟ್ ಇಂದ್ರಮ್ಮ ನನಗೆ ಗಿಫ್ಟ್ ಮಾಡಿದ್ದಾರೆ. Thank you so much ಅಮ್ಮ. ಗಿಫ್ಟ್ ಅಂತೂ ತುಂಬ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವರೆಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು.
ನಿನ್ ಫ್ರೆಂಡ್ ಪಾನ?
ಏನು ಹಾಕವ್ನೆ?
ಇಲ್ಲ, ಅವನೇನ್ ಮದ್ವೆಗಿದ್ವಿ, ನನ್ನನ್ನು ಮಾತಾಡ್ಸಿಲ್ಲ ಕಣ ಅವನು.
ಕಾಸು ಮಿಕ್ತ ಇದಕ್ಕೆ ನಿನಗೆ.
ಏನ್ ಶೋಭಕ್ಕ, ನೀನ್ ಆಸೆ ಪಡೋದ ನಿನ್ ಮಗ ಕೇಳಿ ಕೇಳಿ
ಮೊನ್ನೆ ಕೇಳ್ದ ಕೊಕ್ಕಿ ಯಾಕೆ ಹಾಕ್ಸಿದ್ಯಾ ಅಂತ, ಈ ತರ ತಗೋಬೇಕು ಅದಕ್ಕೆ ಹಾಕ್ಸಿದ್ದೀನಿ.
ಏನದು ಹೆಸರು?
ಅಲ್ಲೇ ಅಲ್ಲೇ.
ಸ್ವಿಂಗಾ?
ಸ್ವಿಂಗ್. ಟನ್ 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 ಚಿನ್ನಿ ಇಲ್ಲಿ.
ಆಹಾ, ಎಂತ ಚಿನ್ನಿ.
ತಗೋಗ, ಆಟ ಆಡೋಗ ಅದ್ರಲ್ಲಿ.
ಕಾಮನ್ ಫ್ರೆಂಡ್ ಅಂತ ಬ್ರಾಕೆಟ್ ಅಲ್ಲಿ.
ಫೋಟೋ.
Photo frame.
ನಮ್ ನಾಗ ಯೂಟ್ಯೂಬರ್ ಫುಲ್ ಫೇಮಸ್ ಆಗ್ಬಿಡ್ತಾನೆ ಪ್ರತಿಯೊಂದು. ಲಕ್ಷ್ಮೀ ಕಾಂತರಾಜುನ.
ಗೋಡನ ಪಳ್ಳಿ.
ಅವ್ರಿಗೆ ಹೇಳೋ ತುಂಬಾ ಇಷ್ಟ ಆಯ್ತು ಅಮ್ಮನಿಗೆ ಅಂತ. ಇದು ಎಡಮುರಿ ಗಣೇಶ. ಸರಿ, ಎಡಮುರಿ ಗಣೇಶ ಮನೇಲಿ ಇಟ್ಕೊಳ್ಳೋದಾದ್ರೆ ಎಡಮುರಿ ಗಣೇಶ ಇಟ್ಕೋಬೇಕು ಅಂತ ಹೇಳ್ತಾ ಇದ್ರು.
ಬಾಳೆ.
ನೋಡೋಣ ಬಿಡು, ಈಗ ಫಂಕ್ಷನ್.
ಬಾಳೆ ಎಲ್ಲ ಇಲ್ಲೊಂದು ಗಣೇಶ ಬರ್ತಾವ.
ಅದು ಬೆಳಿದೆನಾ?
ಇದು ಬೆಳೆದೆ.
ಯಾಕೆ ಕೊಟ್ಟಿರೋದು?
ಲಕ್ಷ್ಮೀ ಕಾಂತರಾಜ್ ಅಂತ.
ಓ, ನಿಮ್ಮ ಅತ್ತೆ ಕಣ.
ಸೇಮ್ ಗಣೇಶ ಎರಡು.
ಒಂದೇ ಥರ ಇರುವಂಥ ಎರಡು ಗಣಪತಿ ಮೂರ್ತಿ ಕೂಡ ಗಿಫ್ಟ್ ಬಂದಿದೆ. ಒಂದು ನಮ್ಮ ನಾದಿನಿ ಕೊಟ್ಟಿರೋದು, ಇನ್ನೊಂದು ನನ್ನ ಮಗನ ಫ್ರೆಂಡ್ ಕೊಟ್ಟಿರೋದು. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ತೊಗೋಬೇಕು ಅಂತ ಇದ್ದೆ, ಅದಾಗೆ ನಮ್ಮ ಮನೆಗೆ ಬಂದಿದೆ.
ತುಳಸಿ.
ಇದು ನೋಡಿ, ಇದು ತಗೋ. ಏ, ಇದು ತಗೋಮ್ಮ.
ತುಳಸಿ ಕಟ್ಟೆ. ಬೆಳ್ಳಿ ತುಳಸಿ.
ಎಲ್ಲಿ ಇರ್ತೀಯ ಅದು ದೇವ್ರ ಮನೆ ಇರ್ತೀಯಾ?
ಅಣ್ಣ, ಲಕ್ಷ್ಮಿ and
Lakshmi and family.
ಅವ್ರ ಅಮ್ಮಂಗ್ ಕೊಡ್ತಾರೆ.
ಯಾರು?
ವಿದ್ಯಾರಣ್ಯಪುರ ಅಂತ.
ಹಾ, ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ ಅಂತ.
ಆ ಪ್ರತಿಮಾ ಅಂತ ಹಾಕು.
ಗಣೇಶ ಬರುತ್ತೆ. ಗಣೇಶ ಇದು ಹಳ್ಳಿಯಲ್ಲ. ಏನ್ ಗಣೇಶ ಮೂರ್ಬಿಟ್ಟು.
ನಮ್ಮ ಮನೆಗೇನು ಗಣೇಶ, ಬುದ್ಧ, ಗಣೇಶ.
ಗಣೇಶ ಗಣೇಶ.
ಚಿನ್ನಿ, ಇಲ್ಲಿ ಮಾಮಿ.
ಶೋಭಾ.
ಜರ್ಮನ್ ಸಿಲ್ವರ್ ಅಂತ.
ಇದು ಒಂದು ಕಾಫಿ ಮೇಕರು, ನನ್ನ ಮಗನ ಫ್ರೆಂಡ್ಗಳು ಕೊಟ್ಟಿರೋದು. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಯೂಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೆ ಡಿಕಾಕ್ಷನ್ ಬರುತ್ತೆ, ಒಳ್ಳೆ ಬ್ಲ್ಯಾಕ್ ಕಾಫಿ ಮಾಡ್ಕೋಬೋದು. ಅವನಿಗೆ ತುಂಬಾ ಇಷ್ಟ ಆಯಿತು ಮತ್ತು ತುಂಬಾ ಯೂಸ್ ಆಗುತ್ತೆ. ಆಲ್ರೆಡಿ ಈಗ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ.
ಅಲ್ಲಿ ಎಲ್ಲಿ ಶಿಮಲಿ?
Coffee maker.
ಶೋಭಕ್ಕಂಗೆ ಹಂಗಾರೆ ಕಾಫಿ ಮಾಡೋದು ತಪ್ಪಿನ ಮೇಲೆ.
ಯಾಕೆ ಇದ್ರಲ್ಲೇ ಮಾಡ್ಬಿಡುತ್ತೆ ಎಲ್ಲ.
ಪೌಡರ್ ಎಲ್ಲ.
ಹಾಕು, ಹಾಲು ಒಂದ್ ಹಾಕು. ಹಾಲು ಹಾಕಲ್ಲ. ಹಾಲು ಬೇಡವಾ?
ಪೌಡ್ರ್ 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 ಹಾಕ್ಬೋದು.
ಇದು ಯಾವ ತರ ನೋಡ್ಬೇಕು ಇದು?
ಹಾ, next.
Coffee maker.
Coffee maker pack ಮಾಡ್ತೀವಿ ಮತ್ತೆ ಯೂಸ್ ಮಾಡ್ತೀವಿ, ಯೂಸ್ ಮಾಡ್ತೀವಿ.
ಇದು ಒಂದು ಇಂಡೋರ್ ಪ್ಲ್ಯಾಂಟು. ಇದು ಕೂಡ ನಮ್ಮ ಮನೆ ಗೃಹ ಪ್ರವೇಶದ ದಿನ ಗಿಫ್ಟ್ ಕೊಟ್ಟಿರೋದು ನನ್ನ ಮಗನ ಫ್ರೆಂಡು. ಇದನ್ನು ಈ ಥರ ಇಟ್ಟಿದ್ದೀನಿ, ಒಳಗಡೆನೇ ಇಟ್ಟಿದ್ದೀನಿ. ಸ್ಟೆಪ್ಸ್ ಹತ್ಕೊಂಡು ಬರುವಾಗ ಸೈಡಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸೂರ್ಯನ ಬಿಸಿಲು ಕೂಡ ಬೀಳುತ್ತೆ, ಹಾಗಾಗಿ ಚೆನ್ನಾಗಿದೆ ಇದು ಗಿಡ. ಆದರೆ ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನ್ನ ಫ್ರೆಂಡ್ ನದಿಯಾ ಅಂತ, ಪಾಪ ಅವರು ಗೃಹ ಪ್ರವೇಶಕ್ಕೆ ಬರೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಹಳೆ ಮನೆ ಹತ್ರ ನಾವು ಮನೆ ಶಿಫ್ಟಿಂಗಿಗೆ ಖಾಲಿ ಮಾಡೋಣ ಅಂತ ಹೋಗಿದ್ವಿ. ಅವತ್ತು ಫೋನ್ ಮಾಡಿಕೊಂಡು ಅಲ್ಲೇ ಬಂದು ಗಿಫ್ಟ್ ಕೊಟ್ಟೋದ್ರು. ತುಂಬಾ ಖುಷಿಯಾಯಿತು. ನಾನು ಎಕ್ಸೈಟ್ಮೆಂಟಿಂದನೇ ಓಪನ್ ಮಾಡ್ತಾಯಿದ್ದೀನಿ, ಏನಿರ್ಬೋದು ಅಂತ. ಸೌಂಡ್ ಆಗ್ತಾಯಿತ್ತು ಒಳಗಡೆ, ಏನಿರ್ಬೋದು ಅಂಥದ್ದು ಅಂತ ನೋಡ್ತಾ ಇದ್ದೀನಿ. ನೋಡಿದ್ಮೇಲಂತೂ ತುಂಬಾ ಇಷ್ಟ ಆಯಿತು.
ಏನದು?
<laughs> ಕೆಲವೊಂದು ವಸ್ತುಗಳು ಎಲ್ಲ ಎರಡೆರಡು ನನಗೆ ಗಿಫ್ಟಾಗಿ ಸಿಕ್ಕಿದೆ. ಇದು ಕೂಡ ಅಷ್ಟೇ, ಇದೇ ಥರದ್ದು ಇನ್ನೂ ಒಂದು ಬಂದಿದೆ. ಅಂದರೆ ಗಣಪತಿದಲ್ಲ, ಅದು ಬೇರೆ ಥರದ್ದು. ಒಂದನ್ನು ಹೊರಗಡೆ ಹಾಕಿ ಇದನ್ನು ಈ ನಮ್ಮ ಮನೆಯ ಒಂದು ಈಶಾನ್ಯ ಮೂಲೆಯಲ್ಲಿ ಹಾಕಿದ್ದೀನಿ. ಗಣಪತಿನೂ ಇರೋದ್ರಿಂದ ನಾವು ಹೊರಗಡೆ ಹೋಗುವಾಗ, ಮೆಟ್ಲು ಹತ್ತುವಾಗ, ಇಳಿಯುವಾಗ ಗಣಪತಿ ದರ್ಶನ ಮಾಡ್ಕೊಂಡು ಹೋದಾಗ ಆಗುತ್ತೆ. ಅಲ್ಲದೆ ಜೋರಾಗಿ ಗಾಳಿ ಬೀಸಿದ್ರೆ ಸೌಂಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಸೌಂಡು ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಇದು HR construction group ಅವರು ನಮಗೆ ಕೊಟ್ಟಿರೋ ಗಿಫ್ಟು. ಅಂದರೆ ಇದ್ರ ಒಳಗಡೆ ನಮ್ಮ ಮನೆ ಕೀನ ಹಾಕಿ ನಮಗೆ ಕೀ ಹ್ಯಾಂಡ್ ಓವರ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ಮತ್ತು ಈ ಒಂದು ವಾಟರ್ ಪ್ಯೂರಿಫೈ ಕೂಡ ನಮಗೆ ಗಿಫ್ಟಾಗಿಯೇ ಬಂದಿದ್ದು. ನನ್ನ ಚಿಕ್ಕಮ್ಮನ ಮಗಳು ಮಗ, ಅಂದರೆ ನನ್ನ ತಂಗಿ ತಮ್ಮ ಇಬ್ಬರು ಸೇರಿ ಇದನ್ನು ನನಗೆ ಗಿಫ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿದೆ. ನೀರು ಕುಡಿಯುವಾಗೆಲ್ಲ ಅವರನ್ನು ನೆನೆಸ್ಕೊಳ್ತಾ ಇರ್ತೀನಿ. ಹಾಗೆ ಈ ಒಂದು ಕಾಮಧೇನು, ಇದು ಕೂಡ ಅಷ್ಟೇ, ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಪ್ರತಿಮಾ ಅಂತ ಅವರು ನನಗೆ ಗಿಫ್ಟ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು. ಗೊತ್ತಿರುತ್ತಲ್ವ ನಮ್ಮ ಮನೇಲಿ ಏನಿದೆ ಏನಿಲ್ಲ, ನಮಗೇನು ಅವಶ್ಯಕತೆ ಇದೆ, ನನಗೇನು ಬೇಕಾಗತ್ತೆ ಅನ್ನೋದು ಗೊತ್ತೇ ಇರುತ್ತೆ. ಆದರೆ ಇಷ್ಟು ಭಾರವಾದ ತೂಕವಾದ ಕಾಮಧೇನು ನನಗೆ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ಮೀಡಿಯಮ್ ಸೈಜಾಗಿ ಒಂದು ಪುಟಾಣಿ ಕಾಮಧೇನು ಕೊಡಬಹುದು ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಆದರೆ ಒಂದು ಮಾತು ಹೇಳ್ತಾರೆ ನೋಡಿ, ಏನೇ ಕೊಟ್ಟರು ಒಂದು ತೂಕ ಇರಬೇಕು ಅಂತ. ಹಾಗೆ ತುಂಬ ತೂಕವಾದಂಥ, ತುಂಬ ಭಾರವಾದಂಥ ಗಿಫ್ಟೇ ನನಗೆ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಯಿತು. ನಮ್ಮ ದೇವ್ರ ಮನೆಗಂತೂ ಹೇಳಿ ಮಾಡಿಸ್ದಾಗಿದೆ, ತುಂಬ ಕಳೆಯಾಗಿ ಕಾಣಿಸುತ್ತೆ. ಇನ್ನು ತಾಯಿ ಮನೆಯಿಂದ ಬೆಳ್ಳಿದು ದೇವ್ರ ಫೋಟೋ ಕೊಡಿಸಿದ್ದಾರೆ. ಮತ್ತು ನಮ್ಮೆಲ್ರಿಗೂ ಕೂಡ ಬಟ್ಟೆ ಕೊಡಿಸಿದ್ದಾರೆ. ನನಗೆ, ಯಜಮಾನ್ರಿಗೆ, ಮಗನಿಗೆ ಪೂಜೆ ಕೂತ್ಕೊಳ್ಳೋದಕ್ಕೆ ನಮ್ಗೆ ಅವ್ರ ತಾಯಿ ಮನೆಯಿಂದನೇ ಬಟ್ಟೆ ಕೊಡಿಸ್ಬೇಕು ಅಂತ ಹೇಳಿ ನಮಗೆ ಬಟ್ಟೆಗೆ ಅಂತ ಹೇಳಿ 15,000 ರೂಪಾಯಿ ಕೊಟ್ಟಿದ್ದರು. ಅದಲ್ಲದೆ ಸುಮಾರು 80,000 ರೂಪಾಯಿಯಷ್ಟು ನಮಗೆ ಕ್ಯಾಶ್ ಮುಯ್ ಬಂದಿತ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಇಂಥ ಸಂದರ್ಭಗಳಲ್ಲೇ ನಾವು ಜನರ ವಿಶ್ವಾಸನ ಯಾವ ರೀತಿ ಗಳಿಸಿದ್ದೀವಿ, ಜನರು ನಮ್ಮ ಮೇಲೆ ಯಾವ ರೀತಿ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದಕ್ಕೆ, ನಮ್ಮನ್ನು ಹಾರೈಸಿದ್ದಕ್ಕೆ, ಇಷ್ಟು ಒಳ್ಳೆ ಒಳ್ಳೆ ಉಡುಗೊರೆಗಳನ್ನು ಕೊಟ್ಟಿದ್ದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಇದನ್ನೆಲ್ಲ ನೋಡಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?